ಹಾ, ಇದು ಹಾಕಿ, ಎಳ್ಳಿಕಾಯಿ ಹಾಕಿ.
ಎಳ್ಳಿಕಾಯಿ ಇಲ್ಲ, ಎಳ್ಳಿಕಾಯಿ ಇಲ್ಲ.
ಇಲ್ವಾ? ಅದ್ಯಾವ್ದು?
ಹಾಂ, ನಿಂಬೆ ನಿಂಬೆಹಣ್ಣು ಯಾವ್ದಿದು?
ನಿಂಬೆಹಣ್ಣು ಹಾಕಿ.
ಆರೆಂಜ್.
ಹಾ, ಇರ್ಲಿ ಇರ್ಲಿ, ನಿಂಬೆಹಣ್ಣೆ ಹಾಕಿ. ಸುಮಾರು ಎಷ್ಟು ವರ್ಷ ಆಗೋಯ್ತು ಅಂಕಲ್ ನೀವು ಮಾಡಿ?
ಈಗ ಅಲ್ಲಿ ಗೊಲ್ರಟ್ಟಿ ಹತ್ರ ಮೂವತ್ತೈದು ರೂಪಾಯಿ ತಗೊಂತಾರೆ ಅಂತ.
ಹಾ. ಏನ?
ಇದೆ ಎ- ಎಳ್ಳಿಕಾಯ್ದು.
ಹಾ.
ನಾನು ಮೂವತ್ತು ರೂಪಾಯಿ ಮೂವತ್ತು ರೂಪಾಯಿ ಅಂತಂದ್ರೆ ಇದು ಇಪ್ಪತ್ತು ರೂಪಾಯಿ ಅಲ್ವಾ?
ಹಾ.
ಹಂಗಾಗ್ಬಿಟ್ಟು ಮೂವತ್ತು ರೂಪಾಯಿ ತಗೊಂಡ್ರೆ ಕೆಲವರು ಕೊಡ್ತಾರೆ, ಕೆಲವ್ರು ಏನು ತೊಂದರೆ ಇಲ್ಲ.
ಹ್ಮ್. ಹ್ಮ್.
ಕೆಲವರು ಮಾಡ್ತಾರ, ಮೂವತ್ತು ರೂಪಾಯಿನಾ ಅಷ್ಟಕ್ಕೊಂದ ಅಂತವ್ರು.
ಹ್ಮ್. ಹ್ಮ್.
ಇದು ನಮ್ಮ ಬೆಲೆ ಇಷ್ಟಿದೆ, ಎಂಬತ್ತು ರೂಪಾಯಿ, ನೂರು ರೂಪಾಯಿ ಕೆ ಜಿ ಅದು
ಆ ಇಪ್ಪತ್ತು ರೂಪಾಯಿ ಕೊಟ್ಟು ಸ್ಪ್ರೈಟ್ ತಗೊಂತಾರೆ.
ತಗೊಂತಾರೆ. ಹಾ, ಹಂಗಾಗಿ ಕೆಲವರು ಎಷ್ಟೇ ಆಗ್ಲಿ ಹೋಗಲ್ಲ, ಕೊಡ್ತೀವಿ ತಗೊಂಬನ್ನಿ, ಎಳ್ಳಿಕಾಯಿ ತಗೊಂಬನ್ನಿ ಒಳ್ಳೇದು ಅಂತಾರೆ.
ಹ್ಮ್. ಹ್ಮ್. ಹಾ. ಹ್ಮ್. ಹಾ.
ಹಿಂಗೆಲ್ಲ ಇದ್ದಾರೆ ಜನ.
ಇದು ಏನಕ್ಕೆ ಒಳ್ಳೇದು ಅಂಕಲ್ ಇದು?
ಇದು ಇದು ಆರೋಗ್ಯಕ್ಕೆ ತುಂಬ ಒಳ್ಳೇದು, ಹೊಟ್ಟೆ ನೋವು ಗ್ಯಾಸ್ಟ್ರಿಕ್ಗೆ ತುಂಬ ಒಳ್ಳೇದು.
ಈ- ಹ್ಮ್. ಹ್ಮ್. ಹ್ಮ್.
ಹಂಗಾಗ್ಬಿಟ್ಟು ಹಾಂ, ಎರಳಿಕಾಯಿದು ಇನ್ನೂ ತುಂಬ ಒಳ್ಳೇದು.
ಹ್ಮ್.
ಎರಳಿಕಾಯಿ ಅಂದರೆ ಇಪ್ಪತ್ತು ಸಹ ಎರಳಿಕಾಯಿ ಅಂದರೆ ಏನು ಗೊತ್ತಾ, ಪಿತ್ತ ಕಫಕ್ಕೆ ತುಂಬ ಲೈಕ್ ಮಾಡ್ತಾವ್ರೆ ಅದು.
ಹ್ಮ್. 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 ಹ್ಮ್.
ಹಾಂ, ಎರಳಿಕಾಯಿ ನಾ ಇದಕ್ಕಾಗಿ ಎಳ್ಳಿಕಾಯಿ ಈಗ ಬಳಸ್ತಾವ್ರೆ.
ಹ್ಮ್.
ಹಾಂ ಸರ್ ತಗೊಳ್ಳಿ.
ಇಪ್ಪತ್ತು ಮಾಡಿ.
ಹಾಂ ಸರಿ.
ಅದು ಎಷ್ಟು ಕೆಪಾಸಿಟಿ ಹಿಡಿಯುತ್ತೆ ಅಂಕಲ್?
ಯಾವುದು?
ಸೋಡಾ.
ಈಗ ಒಂದು ಮೂವತ್ತು ಲೀಟ್ರ್ ಹಿಡಿತದೆ, ಮೂವತ್ತು ಲೀಟ್ರ್ ಹಿಡಿತದೆ.
ಹಾ. ಮೂವತ್ತೆರಡು. ಹಾ ಹಾ. ಇಲ್ಲಿ ಅದ್ರ ಮೇಲೆ ಇಲ್ಲಿ ಇಡಿ.
Shop address Hegganahalli cross,
Apollo school opposite, ಹ್ಮ್ theatre ಹಿಂಭಾಗ.
Apollo school opposite, ಇದೆ ಥಿಯೇಟರ್ ಹಿಂಭಾಗದ ರೋಡು, ಸರ್ವಿಸ್ ರೋಡು. ಇಲ್ಲಿ ಹೋಗೋರೆಲ್ಲ ಇಲ್ಲಿ ಬಂದು ಒಂದ್ಸರಿ ವಿಸಿಟ್ ಹಾಕಿ. ಟೇಸ್ಟಿ ಆಗಿದೆ, ಹೆಲ್ತಿ. ಎಲ್ಲಿ ಯಾವ ಸೈಡ್ ಹಾಕೋದು?
ಇಲ್ಲೇ ಕೊಡಿ.
ಈಗ ಯಾಕೆ ತಿರ್ಗಿ
ಬೇಸಿಗೆ ಟೈಮಲ್ಲಿ ಇನ್ನೂ ಸ್ವಲ್ಪ ವೆರೈಟಿ ಇದೆ. ಈಗ ಸ್ವಲ್ಪ ಕೋಲ್ಡ್ ಅಲ್ವಾ?
ಅಲ್ಲೇನಾ?
ಹಾ, ಕೋಲ್ಡ್ ಇರೋದ್ರಿಂದ ಸ್ವೀಟ್ ಕಮ್ಮಿ ಓಡೋದು, ಹಂಗಾಗಿ ಮಾಡಲ್ಲ.
ಹಾ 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 ಹಾ
ಬೇಸಿಗೆ ಟೈಮಲ್ಲಿ ಆದ್ರೂ ಫುಲ್ ಓಡ್ತದೆ ಅವಾಗ.
ಹ್ಮ್ ಜಾಸ್ತಿ ಓಡೋದು ಇದು ಎರಳಿಕಾಯಿ ನಿಂಬೆ ಹಣ್ಣು.
ಆ, ಈರುಳ್ಳಿಕಾಯಿ ನಿಂಬೆಹಣ್ಣು ಮತ್ತೊಂದು ಸ್ವೀಟು, ಅದು ಸ್ವೀಟ್ ಅಂಡ್ ಸಾಲ್ಟು ಅಂತ ಹೇಳ್ಬಿಟ್ಟು, ಸ್ವೀಟು ಸಾಲ್ಟು ಎರಡು ಮಿಕ್ಸ್ ಚೆನ್ನಾಗಿರ್ತದೆ.
ಹ್ಮ್ ಹ್ಮ್ ಹಾ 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 ಹ್ಮ್.
ಅದ್ರಲ್ಲೂ ಜಾಸ್ತಿ ಕೇಳ್ತಾರೆ.
ಒಟ್ನಲ್ಲಿ ತುಂಬಾ ಆರೋಗ್ಯವಾಗಿರುತ್ತೆ. ಹೇಳ್ಬೇಕು ಅಂದ್ರೆ ಆಚೆಗಡೆ ಏನ್ ನಾವ್ ಡ್ರಿಂಕ್ಸ್ ತಗೊಂಡ್ ಕುಡಿತೀವಲ್ಲ, ಅದಕ್ಕಿಂತ ಇದು ಬೆಟರ್ ಅಂತ ಹೇಳ್ತೀರಾ.
ಹೌದು.
ಹೌದೌದು, ಸರಿ ಅಂಕಲ್, thank you ಇಷ್ಟೊತ್ತನಕ ನಮ್ ಜೊತೆ ಮಾತಾಡಿದ್ದಕ್ಕೆ. ಬರುತ್ತೆ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ನೋಡಿ.